Audio Jungle.
ಕೇಳ್ಬಿಡಿ ಸರ್. ಏ, ಇಲ್ಲಿ ಫ್ಯಾನ್ ಬಂದ್ ಮಾಡಿ.
ಹೇಳ್ರಿ.
ಮಾಂತೇಶ್ ಸರ್, ಮಾಂತೇಶ್ ಸರ್.
ಡಾಕ್ಟರ್ BR Ambedkar ಅವರ 135ರ ಜಯಂತಿ ಕುರಿತು ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ನಾವು 11, 12, 13, 14, 4 ದಿನಗಳ ಕಾಲ ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಅದರ ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತು ತಮ್ಮೆಲ್ಲರಿಗೂ ಕೂಡ ಇವತ್ತು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೆಯೇ ವೇದಿಕೆ ಮೇಲೆ ಇರ್ತಕ್ಕಂಥ ಹಮೀದಾ ಮೇಡಮ್ ಅವರು, ಸುನೀತಾ ಮೇಡಮ್ ಅವರು, ಮತ್ತು ಮಹಾದೇವಿ ಅವರು, ಮತ್ತು ಸರೋಜಿನಿ ಅವರು, DVP ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಶ್ರೀನಾಥ್ ಪೂಜಾರಿ ಅವರು, ಹಾಗೂ DVP ಜಿಲ್ಲಾ ಸಂಚಾಲಕರಾದ ನಮ್ಮ ಅಕ್ಷಯ್ ಅಜ್ಮನಿ ಅವರು, ಹಾಗೆ ವಿವಿಧ ಬೇರೆ ಬೇರೆ ಸಂಘಟನೆಗಳು ಬಂದಿರತಕ್ಕಂಥ ಎಲ್ಲ ನಮ್ಮ ನಾಯಕರುಗಳಿಗೆ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಹಿರಿಯ ಪತ್ರಕರ್ತರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಅನಿಲ್ ಹೊಸಮನಿ ಸರ್ ಕೂಡ ನಾವು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ನಾವು ಜಂಟಿಯಾಗಿ ಸಾಮೂಹಿಕವಾಗಿ ಆಚರಣೆ ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡು ಅದರ ಪ್ರಯುಕ್ತವಾಗಿ ನಾವು ಅಂಬೇಡ್ಕರ್ ಜಯಂತಿ 135ನೇ ಜಯಂತ್ಯೋತ್ಸವವನ್ನು ಬಹಳ ಅದ್ಭುತವಾಗಿ ಮತ್ತು ವಿಶೇಷವಾಗಿ ರಚನಾತ್ಮಕವಾಗಿ ಆಚರಣೆ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವು ಈ ದಿನ ನಿಮ್ಮನ್ನೆಲ್ಲ ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ಎಲ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, 4 ದಿನಗಳ ಕಾಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅಂಬೇಡ್ಕರ್ ಹಬ್ಬ ಅಂತಕ್ಕಂಥ ರೀತಿಯಲ್ಲಿ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಉತ್ಸವವನ್ನು ಆಚರಣೆ ಮಾಡಬೇಕು ಅನ್ನೋ ವಿಚಾರವನ್ನು ಇಟ್ಕೊಂಡು ನಾವು ಆರ್ಗನೈಸ್ ಮಾಡ್ತಾ ಇದ್ದೇವೆ. ಅಂಬೇಡ್ಕರ್ ಜಯಂತಿ ಉತ್ಸವವನ್ನು ಕೇವಲ ಒಂದು ಮೆರವಣಿಗೆ ಮತ್ತು ಭಾಷಣಕ್ಕೆ ಸೀಮಿತಗೊಳಿಸದೆ ಅಂಬೇಡ್ಕರ್ ಹಬ್ಬವನ್ನು, ಅಂಬೇಡ್ಕರ್ ಜನ್ಮ ದಿನಾಚರಣೆಯನ್ನ ಒಂದು ಜ್ಞಾನದ ದಿನವನ್ನಾಗಿ, ಜ್ಞಾನದ ಹಬ್ಬವನ್ನಾಗಿ, ಜ್ಞಾನವನ್ನು ಪಡೆಯಲಿಕ್ಕೆ ಮತ್ತು ವಿಶೇಷವಾಗಿ ಸಮಾಜದಲ್ಲಿ ಸಾಮರಸ್ಯ ಮೂಡಿಸಲಿಕ್ಕೆ ಅಂಬೇಡ್ಕರ್ ಜಯಂತಿಯನ್ನು ನಾವು ಬಳಸ್ಕೊಳ್ಬೇಕಾಗಿದೆ. ಇಂತಹ ಕಲುಷಿತವಾಗಿರ್ತಕ್ಕಂಥ ಇಂತಹ ಸಂದರ್ಭದಲ್ಲಿ ವಾತಾವರಣವನ್ನ ಮತ್ತು ಇಡೀ ಸಮಾಜವನ್ನ ಕೆಡಿಸ್ತಕ್ಕಂಥ ಇಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟುಗೂಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಬೇಕನ್ನೋ ಕಾರಣಕ್ಕಾಗಿ ಇಲ್ಲಿ ನಾವು ದಲಿತ ವಿದ್ಯಾರ್ಥಿ ಪರಿಷತ್ತು, ಅನೌಪಚಾರಿಕ ಶಿಕ್ಷಣ ಸಂಸ್ಥೆ ಹಾಗೂ ಜಾಗೃತ ಕರ್ನಾಟಕ ಅನ್ನುವಂತಹ ಸಂಘಟನೆಗಳನ್ನು ಒಟ್ಟುಗೂಡಿಸಿಕೊಂಡು ನಾವು ಈ ಅಂಬೇಡ್ಕರ್ ಜಯಂತಿ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅಂಬೇಡ್ಕರ್ ಜಯಂತಿ ಉತ್ಸವದ ನಿಮಿತ್ತವಾಗಿ ಏಪ್ರಿಲ್ 11ನೇ ತಾರೀಕು ಮಹಾತ್ಮ ಜ್ಯೋತಿಬಾ ಫುಲೆ ಅವರ ಜನ್ಮ ದಿನಾಚರಣೆ ದಿನ. ಆ ದಿನವನ್ನ ಮಹಿಳೋತ್ಸವ ಅಂತಕ್ಕಂಥದ್ದು ಮಹಿಳೆಯರಿಗಾಗಿ ಮಹಾತ್ಮ ಜ್ಯೋತಿಬಾ ಫುಲೆ, ಸಾವಿತ್ರಿಬಾ ಫುಲೆ, ಫಾತಿಮಾ ಶೇಖ್ ಅವರು ಮಾಡಿರ್ತಕ್ಕಂತಹ ಸಾಧನೆಗಳನ್ನು ನೆನೆಸ್ತಾ ಅವರಿಗೆ ಗೌರವ ಸಮರ್ಪಣೆಯನ್ನು ಸಲ್ಲಿಸ್ತಾ ಮಹಿಳೆಯರು ಒಟ್ಟುಗೂಡಿಕೊಂಡು ಸುಮಾರು 6,000 7,000 ಹೆಚ್ಚು ಮಹಿಳೆಯರು ಸೇರಿಕೊಂಡು ದೊಡ್ಡ ಪ್ರಮಾಣದಲ್ಲಿ ಒಂದು ಕಾರ್ಯಕ್ರಮವನ್ನು ಅಂಬೇಡ್ಕರ್ ಸರ್ಕಲ್ದಲ್ಲಿ ಒಂದು ಮೆರವಣಿಗೆ ಮೂಲಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಅದೇ ರೀತಿ 12ನೇ ತಾರೀಕಿಗೆ, ಏಪ್ರಿಲ್ 12ನೇ ತಾರೀಕು ನಾವು ಆ ದಿನ ಯಾವ್ದು 11ನೇ ತಾರೀಕಿಗೆ ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರು ಬಂದು ಉದ್ಘಾಟನೆ ಮಾಡ್ತಾರೆ. ಆಮೇಲೆ 12ನೇ ತಾರೀಕಿಗೆ ಕಂದಾಯ ಸಚಿವರು, ಕರ್ನಾಟಕ ಸರ್ಕಾರದ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಸಾಹೇಬರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಸಾಣೆಹಳ್ಳಿ ಪಂಡಿತರಾಜ ಶಿವಾಚಾರ್ಯರು ಆ ದಿನ ಸಾನ್ನಿಧ್ಯವನ್ನು ವಹಿಸ್ಕೊಳ್ತಾರೆ. ಆಮೇಲೆ ವಿವಿಧ ಗಣ್ಯರು ಕೂಡ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಕಾರ್ಯಕ್ರಮ ಉದ್ಘಾಟನೆ ಮಾಡೋದ್ರ ಮುಖಾಂತರ ಆ ದಿನ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತಕ್ಕಂಥ ಕಾನ್ಸೆಪ್ಟ್ ಮೇಲೆ ಬಸವಣ್ಣನವರ ಸಮ ಸಮಾಜದ ಕನಸುಗಳನ್ನು ಬಿತ್ತಿರ್ತಕ್ಕಂಥ ಈ ಮಣ್ಣಿನಲ್ಲಿ ನಾವು ಬಸವಣ್ಣವ್ರ ನೆನಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡಿದ್ದೇವೆ. ಅದೇ ರೀತಿ 13ನೇ ತಾರೀಕಿಗೆ ವಿಷಮ ಆಗಿರ್ತಕ್ಕಂಥ ಇಂತಹ ಸಂದರ್ಭದಲ್ಲಿ, ರಾಜಕೀಯ ಅಂತಕ್ಕಂಥದ್ದೇ ಒಂದು ವಾಕರಿಕೆ ಬರ್ತಕ್ಕಂಥ ಇಂತಹ ಸಂದರ್ಭದಲ್ಲಿ ದ್ವೇಷ, ಧರ್ಮದ ಕಾರಣಕ್ಕಾಗಿ, ಜಾತಿಯ ಕಾರಣಕ್ಕಾಗಿ ಸಮಾಜಗಳ ಮಧ್ಯೆ ಗೋಡೆಯನ್ನು ಕಟ್ತಾ ರಾಜಕಾರಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೊಸ ಬಗೆಯ ರಾಜಕಾರಣ ಯುವಕರು ಕೂಡ ಮಾಡಬಹುದು ಮತ್ತು ಹೊಸ ಬಗೆಯ ವಿಚಾರಗಳನ್ನು ಕೂಡ ಮಾಡ್ತಾ ಸಮಾಜದಲ್ಲಿ ಸಾಮರಸ್ಯವನ್ನು ಸ್ಥಾಪನೆ ಮಾಡಬಹುದು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ನಾವು ಆ ದಿನ ಏನಪ್ಪಾ ಅಂತ ಯುವಕರಿಗಾಗಿ ಒಂದು ದಿನವನ್ನು ಆಚರಣೆ ಮುಡಿಪಾಗಿಟ್ಟು ಕಾರ್ಯಕ್ರಮವನ್ನು ಆ ದಿನ BR Patil ಯೋಜನಾ ಆಯೋಗದ ಉಪಾಧ್ಯಕ್ಷರು ಮತ್ತು ನೀತಿ ಆಯೋಗದ ಉಪಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ BR Patil Aland ಶಾಸಕರು ಅವರು ಆ ದಿನ ಬಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಪ್ರತಿದಿನ ಸಾಯಂಕಾಲ ಏಪ್ರಿಲ್ 11, 12, 13 3 ದಿನಗಳ ಕಾಲ ಏನಪ್ಪಾ ಅಂತಂದ್ರೆ ನಾಟಕಗಳಿರ್ತವೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ ಮತ್ತು ವಿವಿಧ ಕ್ಷೇತ್ರದಲ್ಲಿ ಬಂದಿರತಕ್ಕಂಥ ಗಣ್ಯರು ಆ ದಿನ ಸಂವಾದ ಗೋಷ್ಠಿಗಳು ನಡೆಸಿಕೊಡ್ತಾರೆ. ಅವೆಲ್ಲವೂ ಕೂಡ ಆ ದಿನ ವಿಶೇಷವಾಗಿ ವಿಜಯಪುರ ಜಿಲ್ಲೆಯಲ್ಲಿ ಇದೊಂದು ವಿನೂತನ ಪ್ರಯೋಗ ಮತ್ತು ಹೊಸ ಕಾರ್ಯಕ್ರಮ. ನಾವು ಸಂಘಟನೆಯಾಗಿ ಸಂಘಟನೆಗಳು ಒಟ್ಟುಗೂಡಿಸಿಕೊಂಡು ಎಲ್ಲ ಸಂಘಟನೆಗಳು ಸೇರಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಏಪ್ರಿಲ್ 14ನೇ ತಾರೀಕು ಆ ದಿನವನ್ನ ನಮ್ಮ ಉಸ್ತುವಾರಿ ಸಚಿವರು, ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ MB Patil ಸಾಹೇಬರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಆ ದಿನವೂ ಕೂಡ ನಮ್ಗೆ ವಿಶೇಷ ಉಪನ್ಯಾಸವನ್ನು ನೀಡ್ತಾರೆ ಮತ್ತು ವಿಶೇಷ ಸಂವಾದ ಗೋಷ್ಠಿಗಳಿರ್ತವೆ ಮತ್ತು ಸಾಯಂಕಾಲ ಕೂಡ ನಾಟಕ ಇರ್ತದೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ಆ ದಿನ ನಾವು ಬೃಹತ್ ರಕ್ತದಾನ ಶಿಬಿರವನ್ನು ರೆಡ್ ಕ್ರಾಸ್ ಸಂಸ್ಥೆಯೊಂದಿಗೆ ಜೊತೆಗೂಡಿಕೊಂಡು ನಾವು ಆ ದಿನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ರೀತಿ ವಿಶೇಷವಾಗಿ ವಿಭಿನ್ನವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವವನ್ನು ಎಲ್ಲರೂ ಒಡಗೂಡಿ ಎಲ್ಲ ಜಾತಿ, ಧರ್ಮ ಮತ್ತು ಕಾರ್ಮಿಕರು, ಮಹಿಳೆಯರು ಮತ್ತು ವಿವಿಧ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರನ್ನೂ ಒಟ್ಟುಗೂಡಿ, ವಿವಿಧ ಸಂಘಟನೆಗಳನ್ನ ಒಟ್ಟುಗೂಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯನ್ನು ವಿಜಯಪುರ ಜಿಲ್ಲೆಯಲ್ಲಿ ಅರ್ಥಪೂರ್ಣವಾಗಿ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಈ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ಕರೆದಿದ್ದೇವೆ. ಈ 4 ದಿನಗಳ ಕಾಲ ನಡೀತಕ್ಕಂತಹ ಈ ವಿಶೇಷ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಪ್ರಚಾರ ಕೊಡಬೇಕು, ಜನರಿಗೆ ಮುಟ್ಟಿಸಬೇಕು ಅಂತಕ್ಕಂಥ ವಿನಂತಿಯನ್ನು ತಮ್ಮೆಲ್ಲರಿಗೂ ಮಾಡ್ಕೊಳ್ತಾ ಈ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರಿ ಈ ಮುಂದಿನ ವಿಶೇಷ ಮಾತುಗಳನ್ನು ನಮ್ಮ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಚನ್ನು ಕಟ್ಟಿಮನಿಯವರು ಮುಂದುವರಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ಸೂಫಿ ನಾಡು ಅಣ್ಣ ಬಸವಣ್ಣನವರು ಹುಟ್ಟಿರ್ತಕ್ಕಂಥ ಈ ನಾಡಿನಲ್ಲಿ ಇವತ್ತು ಕೋಮುವಾದ ಅನ್ನುವಂಥದ್ದು ಭಾಳ ದೊಡ್ಡ ಮಟ್ಟಿಗೆ ಇವತ್ತು ಸದ್ದು ಮಾಡ್ತಾ ಇದೆ. ಇವತ್ತು ಸಾಮರಸ್ಯಕ್ಕೆ ಹೆಸರಾಗಿರ್ತಕ್ಕಂಥ ಜಿಲ್ಲೆ ಇವತ್ತು ಒಬ್ಬ ವ್ಯಕ್ತಿಯಿಂದ ಇಡೀ ಜಿಲ್ಲೆ ಇವತ್ತು ಹೆಸರು ರಾಜ್ಯದ ತುಂಬೆಲ್ಲ ಓಡಾಡಿ ಇವತ್ತು ಹೆಸರು ಕೆಡುವಂಥ ಕೆಲಸ ಆಗಿತ್ತು. ಅಂಥ ನಿಟ್ಟಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮ ಸಮಾಜದ ಕನಸು, ಡಾಕ್ಟರ್ ಅಂಬೇಡ್ಕರ್ ಅವರ ಸಾಕಷ್ಟು ವಿಚಾರಗಳು ಇವತ್ತು ಈ ಕಾರ್ಯಕ್ರಮದಲ್ಲಿ ಜನರ ಮುಂದೆ ಬರಲಿದೆ. ವಿಶೇಷ ಉಪನ್ಯಾಸಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಜನರ ಜೊತೆ ಇಂಟ್ರ್ಯಾಕ್ಟ್ ಮಾಡುವಂಥ ಕೆಲಸ ಕೂಡ ಆಗ್ತೈತೆ. ಅದು ಅಲ್ಲದೆ ಮಹಿಳೆಯರು ಮತ್ತು ಲೈಂಗಿಕ ಅಲ್ಪಸಂಖ್ಯಾತರು ಅಂದರೆ ಎಲ್ಲ ವರ್ಗವನ್ನು ಒಳಗೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ವಿ. ಅದಲ್ಲದೆ ಪುಸ್ತಕ ಮಾರಾಟ ಮತ್ತು ಪ್ರದರ್ಶನ ಮಳಿಗೆ ಕೂಡ ನಾವು ಆಯೋಜನೆ ಮಾಡಿದ್ದೀವಿ. 3 ದಿನಗಳ ಕಾಲ ಪುಸ್ತಕ ಪ್ರದರ್ಶನ, 4 ದಿನಗಳ ಕಾಲ ಪುಸ್ತಕ ಪ್ರದರ್ಶನ ಮತ್ತು ಮಾರಾಟ ಮಳಿಗೆ ಮಾರಾಟ ಕೂಡ ಇರ್ತೈತೆ. ಇದರಲ್ಲಿ ಜಾತಿ, ಮತ, ಪಂಥ ಯಾವುದನ್ನು ಒಳಗೊಳ್ಳದೇ ಪೂರ್ತಿ ಇಡೀ ಸಮಾಜವನ್ನು, ಇಡೀ ಶೋಷಿತ ಸಮುದಾಯಗಳು ಒಂದಾಗಬೇಕು, ಬಾಬಾ ಸಾಹೇಬ್ರ ವಿಚಾರಗಳು ಅವ್ರಿಗೆ ತಲುಪಬೇಕು ಅನ್ನುವಂಥದ್ದು ಇವತ್ತು ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಸಾಕಷ್ಟು ಜ್ಯೋತಿಬಾ ಫುಲೆ ಅವರು ಮತ್ತು ಫಾತಿಮಾ ಶೇಖ್ ಅನ್ನುವಂಥವ್ರ ಬಗ್ಗೆ ಇವತ್ತು ಜನರಿಗೆ ಸಾಕಷ್ಟು ಗೊತ್ತಿಲ್ಲದೆ ಇರುವಂಥ ವಿಷಯ ಕೂಡ ನಮ್ಮಲ್ಲಿ ನಡೀತವೆ. ಹಾಗಾಗಿ ವಿಶೇಷವಾಗಿ ಮಹಿಳೆಯರಿಗೆ ಒಂದು ದಿನವನ್ನು, ಯುವಕರಿಗೆ ಒಂದು ದಿನವನ್ನು, ಮತ್ತು ಬಾಬಾ ಸಾಹೇಬರಿಗೆ 14ನೇ ತಾರೀಕು ಜಯಂತಿ ಮತ್ತು ವಿಶೇಷ ಉಪನ್ಯಾಸ ಕೂಡ ಅವತ್ತಿರ್ತೈತಿ. ಹಾಗಾಗಿ ಈ ಜಿಲ್ಲೆಯ ಜನ, ಎಲ್ಲ ರಾಜ್ಯದ ಜನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಈ ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ವಿಚಾರಗಳನ್ನು ತಾವು ತಿಳ್ಕೊಳ್ಬೇಕು, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಈ ಮೂಲಕ ನಾವು ಎಲ್ಲ ಜಿಲ್ಲೆಯ ಜನತೆಗೆ, ಇಡೀ ರಾಜ್ಯದ ಜನತೆಗೆ ನಾವು ಈ ಮುಕ್ತವಾದ ಆಹ್ವಾನವನ್ನು ನೀಡ್ತಾ ಇದ್ವಿ.
ಕಾರ್ಯಕ್ರಮ ಎಲ್ರಿ?
ಕಾರ್ಯಕ್ರಮ ಡಾಕ್ಟರ್ BR Ambedkar ಸರ್ಕಲ್ನ ಎದುರುಗಡೆ ಇರ್ತಕ್ಕಂಥ ಒಂದು ಕಂದಾಯ ಭವನದ ಜಾಗ ಇದೆ, ಅದರಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಎಷ್ಟು ಗಂಟೆಗೆ?
ಬೆಳಗ್ಗೆ 10:30ಗೆ ಸ್ಟಾರ್ಟ್ ಆಯಿತು ಅಂದರೆ 2 ಸೆಷನಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಬೆಳಗ್ಗೆ 10:30ರಿಂದ 1:30 2 ಗಂಟೆ ತನಕ ಆಗುತ್ತೆ. ಮತ್ತು 5:30ರಿಂದ ವಿಶೇಷ ನಾಟಕಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಮ್ಮಲ್ಲಿ ಇರ್ತಾವೆ.
ಈಗ ಗ್ರಾಮೀಣ ಮಟ್ಟದಲ್ಲಿ ಇದರದ್ದು ಪ್ರಚಾರ ಕೊಡಬೇಕು ಮತ್ತು ಅಂಬೇಡ್ಕರ್ ಅವರ ಹಬ್ಬವನ್ನು ಆಚರಣೆ ಮಾಡೋಕ್ಕೆ ಏನು ಪ್ರಚಾರದ ವ್ಯವಸ್ಥೆ ಹೇಗೆ ಮಾಡ್ಕೊಂಡಿದ್ದೀರಿ?
ಈಗ ನಾವು ಸಾಕಷ್ಟು
ಈಗಾಗಲೇ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಬ್ಬದ ಕುರಿತು ಈಗಾಗಲೇ ಸಾಮಾಜಿಕ ಮಾಧ್ಯಮಗಳಲ್ಲಿ ಮತ್ತು ನಮ್ಮ ಸಂಘಟನೆಯ ವಿವಿಧ ತಾಲೂಕಾ ಕಮಿಟಿಗಳು ಮತ್ತು ಬೇರೆ ಬೇರೆ ವಿವಿಧ ಮಹಿಳಾ ಸಂಘಟನೆಗಳ ಕಮಿಟಿಗಳು ಮತ್ತು ಕಾರ್ಮಿಕ ಸಂಘಟನೆಗಳನ್ನು ಒಟ್ಟುಗೂಡಿಸಿಕೊಂಡು ಈಗಾಗಲೇ ನಮ್ಮ ಹಂತದಲ್ಲಿ ಪ್ರಚಾರ ಆಗ್ತಾ ಇದೆ. ಅದೇ ರೀತಿ ನಾವು ನಿಮ್ಮನ್ನ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಇದು ವ್ಯಾಪಕ ಪ್ರಚಾರ ನಿಮ್ಮ ಮೂಲಕ ಕೊಡಬೇಕು, ಎಲ್ರಿಗೂ ತಲುಪಿಸಬೇಕು ಅನ್ನೋ ಕಾರಣಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಕರೆದು ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ಈ ವಿಷಯವನ್ನು ತಲುಪಿಸೋದ್ರ ಮುಖಾಂತರ ಈ ಅರ್ಥಪೂರ್ಣವಾಗಿರ್ತಕ್ಕಂಥ 4 ದಿನಗಳ ಕಾರ್ಯಕ್ರಮವನ್ನು ತಾವು ಹೆಚ್ಚು ಪ್ರಚಾರ ಕೊಡೋದ್ರ ಮೂಲಕ ತಾವು ಕೂಡ ಇದಕ್ಕೆ ಸಹಕಾರ ನೀಡಬೇಕು ಅಂತಕ್ಕಂಥ ವಿನಂತಿಯನ್ನ ತಮ್ಮ ಮೂಲಕ ನಾವು ಮಾಡ್ತಾ ಇದ್ದೇವೆ.
ಅಂದರೆ ಅಂಬೇಡ್ಕರ್ ಹಬ್ಬ ಅಂತಂದರೆ ಕೇವಲ ದಲಿತರು ಮಾಡ್ತಕ್ಕಂಥ ಹಬ್ಬ ಅನ್ನುವಂಥ ಒಂದಿಷ್ಟು ಜನರಿಗೆ ಅದು ತಲೆಯಲ್ಲಿ ಇರೋದ್ರಿಂದ ಅದನ್ನು ಯಾವ ರೀತಿ ಹೋಗಲಾಡಿಸೋ ಪ್ರಯತ್ನಗಳನ್ನು ನೀವು ಮಾಡಿದ್ದೀರಿ?
ಈ ಕಾರ್ಯಕ್ರಮದಲ್ಲಿ ನೀವು ನೋಡಿದ್ರೆ ಗೊತ್ತಾಗ್ತದೆ, ಮೊದಲನೇ ದಿನ ಹಿಂದುಳಿದ ವರ್ಗದ ನಾಯಕರು, ದಲಿತ ಶೋಷಿತ ಇಡೀ ಭಾರತ ದೇಶದ ವಿಮೋಚನೆಗಾಗಿ ದುಡಿದಿರ್ತಕ್ಕಂಥ ಜ್ಯೋತಿಬಾ ಫುಲೆ ಅವರ ಜನ್ಮ ದಿನಾಚರಣೆ ದಿನವನ್ನು ನಾವು ಅಂಬೇಡ್ಕರ್ ಹಬ್ಬಕ್ಕೆ ನಾವು ಚಾಲನೆ ದಿನವನ್ನಾಗಿ ಬಳಸ್ಕೊಳ್ತಾ ಇದ್ದೇವೆ. ಆ ದಿನ ವೇದಿಕೆ ಮೇಲೆ ಎಲ್ಲರೂ ಮಹಿಳೆಯರೇ, ವಿವಿಧ ರಂಗದ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಮಹಿಳೆಯರು ಬರ್ತಾರೆ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ, ಆ ದಿನವನ್ನ ನಾವು ವಿಶೇಷವಾಗಿ ಮಹಿಳೆಯರಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ. ಅಲ್ಲಿ ಜಾತಿನೇ ಬರೋದಿಲ್ಲ, ಎಲ್ಲ ಶೋಷಿತ ವರ್ಗಗಳ ಎಲ್ಲ ಮಹಿಳೆಯರು ಕೂಡ ಶೋಷಿತರೆ. ಅಲ್ಲಿ ಎಲ್ಲ ವರ್ಗದ ಮಹಿಳೆಯರು, ಲಿಂಗಾಯತ ಮಹಿಳೆಯರು ಕೂಡ ಬರ್ತಾ ಇದ್ದಾರೆ, ಮುಸ್ಲಿಮ್ಸು, ಹಿಂದುಳಿದ ವರ್ಗದವರು ಎಲ್ಲರನ್ನೂ ಸೇರಿಸಿಕೊಂಡು ಒಂದು ದೊಡ್ಡ ಒಟ್ಟಾರೆ ಮಹಿಳಾ ಉತ್ಸವವನ್ನು ಮಾಡ್ತಾ ಇದ್ದೇವೆ. ಆ ದಿನ ಸ್ಲಮ್ ಮಕ್ಕಳು, ಸ್ಲಮ್ ಹೆಣ್ಣು ಮಕ್ಕಳು, ಸ್ಲಮ್ನಲ್ಲಿರ್ತಕ್ಕಂಥ ಸ್ವಸಹಾಯ ಸಂಘಗಳಿಂದ ಸಣ್ಣ ಪುಟ್ಟ ಅಮೌಂಟನ್ನು ಕೂಡಿಟ್ಟ ಹಣದಲ್ಲಿ ಸ್ಲಮ್ ಮಕ್ಕಳಲ್ಲಿ ಯಾರು ಪ್ರತಿಭಾವಂತರಿದ್ದಾರೋ ಅವರಿಗೆ ಸ್ಕಾಲರ್ಶಿಪ್ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಅವ್ರು ಮಾಡ್ತಾರೆ. ಅದು ಒಂದು ವಿಶೇಷ ಕಾರ್ಯಕ್ರಮ. ಯಾಕಂದ್ರೆ ಅದು ಕೂಡ ಬಹುತ್ವದ ಕಾರ್ಯಕ್ರಮ. ಬಹುತ್ವದ ಭಾರತದಲ್ಲಿ ನಾವು ಬಹುತ್ವದ ಭಾರತವನ್ನು ಕಲ್ಪನೆ ಉಳಿಸಬೇಕಾಗಿದೆ, ಬಹುತ್ವದ ಭಾರತವನ್ನು ಕಟ್ಟಿಕೊಡ್ಬೇಕಾಗಿದೆ. ಆ ಕೆಲಸವನ್ನು ನಾವು ಮಾಡ್ಲಿಕ್ಕೇನೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಎರಡನೇ ದಿನ ತಮಗೆ ಗೊತ್ತಿದ್ದಂಗೆನೆ ಅದು ಬಸವಣ್ಣನವರ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತಕ್ಕಂಥದ್ದು. ಬಸವಣ್ಣನವರು ಕೇವಲ ಲಿಂಗಾಯತರಿಗೆ ಸೀಮಿತ ಅಲ್ಲ, ಅದು ಒಂದು ದಿನಕ್ಕೆ ನಾವು ನೆನೆಸೋದಲ್ಲ, ನೆನೆಯೋದಲ್ಲ. ಆ ಕಾರಣಕ್ಕಾಗಿ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಸರ್ಕಾರ ಘೋಷಣೆ ಮಾಡಿಂದ ವಿಜಯಪುರ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮ ಆಗಿಲ್ಲ. ಆ ಕಾರ್ಯಕ್ರಮದ ಮಾಡೋದ್ರ ಮುಖಾಂತರ ನಾವೇನ್ ಮಾಡ್ತಾ ಇದೀವಪ್ಪ ಅಂತ ಬಸವಣ್ಣನವ್ರನ್ನೂ ಕೂಡ ನೆನೆಸ್ತಾ ಅವ್ರನ್ನೂ ಕೂಡ ಒಳಗೊಂಡು ಭಾರತ ದೇಶವನ್ನು ಕಟ್ಟಲಿಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯುತ್ಸವವನ್ನು ಆಚರಣೆ ಮಾಡಲಿಕ್ಕೆ ನಾವು ಅವ್ರನ್ನೂ ಕೂಡ ಒಳಗೊಳ್ತಾ ಇದ್ದೇವೆ. ಅದೇ ರೀತಿ ಮೂರನೇ ದಿನ ಯುವಕರು, ಮಹಿಳೆಯರು ಮತ್ತು ಎಲ್ಲ ವರ್ಗದ ಎಲ್ಲ ವಿದ್ಯಾರ್ಥಿಗಳನ್ನು ಸೇರಿಸಿಕೊಂಡು ನಾವೇನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ ಆ ದಿನವನ್ನು ಕೂಡ ನಾವು ವಿಶೇಷವಾಗಿ ಎಲ್ಲರ ಒಳಗೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದು ಕೂಡ ಒಂದು ವರ್ಗಕ್ಕೆ ಸೀಮಿತಗೊಳಿಸದೆ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ. ಈ ರೀತಿ ವಿಭಿನ್ನವಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ವಿಭಿನ್ನವಾಗಿರ್ತಕ್ಕಂಥ ವಿಚಾರಗೋಷ್ಠಿಗಳು, ಸಂವಾದಗೋಷ್ಠಿಗಳು ನಡೀತವೆ. ಅದೇ ರೀತಿ ಬಹುತ್ವದ ಕಲ್ಪನೆಯೊಂದಿಗೆ ನಾವು ಅಲ್ಲಿ ಮಳಿಗೆಗಳನ್ನು ಹಾಕ್ತಾ ಇದ್ದೇವೆ. ಮಳಿಗೆಗಳಲ್ಲಿ ಪುಸ್ತಕ ಇರ್ತದೆ, ಬೇರೆ ಬೇರೆ ಸಾಹಿತ್ಯ ಮಾರಾಟಗಳಿರ್ತದೆ, ಅದೇ ರೀತಿ ಫುಡ್ ಕೂಡ ಇರ್ತದೆ. ಅಲ್ಲಿ ಫುಡ್ ಕಾರ್ಟ್ಗಳು ಕೂಡ ಮಾಡ್ತಾ ಇದ್ದೇವೆ. ಬಹುತ್ವ ಭಾರತದ ಭೋಜನ ಕೂಟಗಳಿರ್ತವೆ, ಅಲ್ಲಿ ವಿವಿಧ ಖಾದ್ಯದ ಮಾರಾಟಗಳು ಕೂಡ ಇರ್ತವೆ. ಅಲ್ಲಿ ಎಲ್ಲ ತರದ ಮಾರಾಟ ಇರೋದ್ರಿಂದ ಅದು ಕೂಡ ಒಂದು ವರ್ಗ, ಒಂದು ಸಮುದಾಯಕ್ಕೆ ಸೀಮಿತವಾಗದೆ ಎಲ್ಲರನ್ನೂ ಒಳಗೊಂಡು ಆ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಕಾರಣ. ನೀವು ಕರಪತ್ರ ಮತ್ತು ನಮ್ಮ ಇನ್ವಿಟೇಷನ್ ಕಾರ್ಡ್ ನೋಡಿದ್ರೆ ಗೊತ್ತಾಗ್ತಾ ಇಲ್ಲಿ ಇರ್ತಕ್ಕಂಥ ಗೆಸ್ಟ್ಗಳಾಗಿರ್ಬೋದು, ಕಾರ್ಯಕ್ರಮಗಳ ಸ್ವರೂಪ ಆಗಿರ್ಬೋದು, ಕಾರ್ಯಕ್ರಮ ಉದ್ಘಾಟನೆ ಮಾಡೋದ್ರಾಗಿರ್ಬೋದು, ಉಪಸ್ಥಿತಿ ಆಗಿರ್ಬೋದು, ನಿಮ್ಗೆ ಗೊತ್ತಾಗ್ತದೆ. ಇದು ಬಹುತ್ವ ಭಾರತದ ಕಲ್ಪನೆಯೊಂದಿಗೆ ನಾವು ಇದನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಏಪ್ರಿಲ್ 14ನೇ ತಾರೀಕಿಗೆ ನಾವು ಬ್ಲಡ್ ಡೊನೇಟ್ ಮಾಡ್ತಾ ಇದ್ದೇವೆ. ರಕ್ತದಾನಕ್ಕೆ ಯಾವುದೇ ಜಾತಿ ಇಲ್ಲ ಮತ್ತು ಇದು ಸೀಮಿತವಾಗಿರ್ತಕ್ಕಂಥ ಕ್ಷೇತ್ರವೂ ಅಲ್ಲ. ನಾವು ಬೃಹತ್ ಪ್ರಮಾಣದಲ್ಲಿ ರಕ್ತದಾನವನ್ನು ಮಾಡ್ತಾ ಇದ್ದೇವೆ. ಅದು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯೊಂದಿಗೆ ಜೊತೆಯಾಗಿ ನಾವು ಅಂಬೇಡ್ಕರ್ ಭವನ, ನೀವು ಗೊತ್ತಿದ್ದಂಗೆ ಅದು ಮುಚ್ಚೋಗಿತ್ತು, ನಾವು ಬೆನ್ನತ್ತಿ ಅದನ್ನು ಓಪನ್ ಮಾಡಿಸಿದ್ದೇವೆ. ಅದು ರಿನೋವೇಷನ್ ಆಗಿದೆ. ಅದು ಅಂಬೇಡ್ಕರ್ ಮ್ಯೂಸಿಯಂ ಆಗಿ ಒಂದು ಪೋರ್ಷನ್ ಅನ್ನು ಅದನ್ನು ಮಾಡ್ತಾ ಇದ್ದಾರೆ. ಉಳಿದ ಭಾಗವನ್ನು ಸಾರ್ವಜನಿಕ ಬಳಕೆ ಕೊಡ್ತಾ ಇದ್ದಾರೆ. ಅಲ್ಲಿ ನಾವು ಬ್ಲಡ್ ಡೊನೇಟ್ ಮಾಡೋದ್ರ ಮುಖಾಂತರ ಅಂಬೇಡ್ಕರ್ ಭವನವನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಜಿಲ್ಲಾಧಿಕಾರಿಗಳಿರ್ತಾರೆ ಮತ್ತು ವಿವಿಧ ಉನ್ನತ ಅಧಿಕಾರಿಗಳು ಬಂದು ಆ ದಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಇವೆಲ್ಲವೂ ಕೂಡ ನಾವೇನಪ್ಪಾ ಅಂತಂದ್ರೆ ಎಲ್ಲರನ್ನ ಒಳಗೊಂಡು ಕಾರ್ಯಕ್ರಮ ರೂಪಿಸುವಂತಹ ಒಂದು ಬದ್ಧತೆಯೊಂದಿಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಇದಕ್ಕೆ ಆರ್ಥಿಕ ಸಹಾಯ ಏನು, ಯಾವ ರೀತಿ?
ನಾವೆಲ್ಲರೂ ಕೂಡ ಏನಪ್ಪಾ ಅಂತಂದ್ರೆ ಈಗ ಹೇಳಿದ್ವಲ್ಲ, ಸ್ಲಮ್ನಿಂದ ಕೆಲಸ ಮಾಡ್ತಕ್ಕಂಥ, ಎಲ್ಲೋ ಮನೆಗೆಲಸ ಮಾಡ್ತಕ್ಕಂಥ ಮಹಿಳೆಯರು ಕೂಡ ಒಂದಿಷ್ಟು ಕೂಡಿಟ್ಟ ಹಣವನ್ನ ಇದಕ್ಕೆ ಕಾರ್ಯಕ್ರಮಕ್ಕೆ ಕೊಡೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಉತ್ಸವವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಮಾಡ್ಲಿಕ್ಕೆ ನಾವು ಹೊರಟಿದ್ದೇವೆ. ಇದಕ್ಕೆ ಯಾವುದೇ ಸರ್ಕಾರದ ಒಂದು ಅನುದಾನದೊಂದಿಗೆ ಕಾರ್ಯಕ್ರಮ ಮಾಡ್ತಾ ಇಲ್ಲ. ನಾವು ಸಾರ್ವಜನಿಕರೆಂದು ಕೂಡ ಏನಪ್ಪಾ ಅಂತಂದ್ರೆ ಸಣ್ಣ ಮಟ್ಟದ ವಂತಿಗೆಯನ್ನ ತೆಗೆದುಕೊಂಡು ಈ ರೀತಿ ಎಲ್ಲರೂ ಒಳಗೊಂಡು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ ಹೊರತು ನಾವು ಯಾವುದೇ ರೀತಿ ಅನುದಾನವನ್ನು ತೆಗೆದುಕೊಂಡು ಇದನ್ನು ಮಾಡ್ತಾ ಇಲ್ಲ.
ರಾಜ್ಯ ಮಟ್ಟದ ನಾಯಕರು ಅಥವಾ ಇದಕ್ಕೇನಾದರೂ ಉದ್ಘಾಟನೆ ಯಾರ್ಯಾರು ಬರ್ತಾರೆ ಅನ್ನೋದು?
ಮೊದಲನೇ ದಿನ ಕಾರ್ಮಿಕ ಸಚಿವರು ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಕಾರ್ಮಿಕ ಸಚಿವರು ಉದ್ಘಾಟನೆ ಬರ್ತಾ ಇರೋದ್ರಿಂದ ಒಂದನೇದ್ದು ಅವರು ಸಂತೋಷ್ ಲಾಡ್ ಅವರು ಮೊದಲನೇ ದಿನ ಕಾರ್ಮಿಕ ಸಚಿವರು ಉದ್ಘಾಟನೆ ಮಾಡ್ತಾರೆ. ಫಾದರ್ ಫ್ರಾನ್ಸಿಸ್ ಮಿನೇಜ್ ಅವರು ಅವತ್ತೇನಪ್ಪ ಅಂತ ಗೌರವ ಉಪ ಅತಿಥಿಯನ್ನ ಸಾನ್ನಿಧ್ಯ ವಹಿಸ್ಕೊಂಡಿರ್ತಾರೆ. ಆಮೇಲೆ ರಾಜೇಶ್ವರಿ ಮಠಪತಿ ಅವರು ಇರ್ತಾರೆ, ಮೀನಾಕ್ಷಿ ಉಟ್ಗಿ ಅವರು ಇರ್ತಾರೆ, ಗುಲಾಬಿ ಮಾಮಿ ಅಂತಕ್ಕಂಥವ್ರು ಟ್ರಾನ್ಸ್ಜೆಂಡರ್ ಕಮ್ಯುನಿಟಿಯಿಂದ ಬಂದಿರತಕ್ಕಂಥವ್ರು, ಬಹಳ ಒಳ್ಳೆಯ ಕೆಲಸವನ್ನು ಮಾಡಿರ್ತಕ್ಕಂಥವ್ರು, ಅವರು ಕೂಡ ಆ ದಿನ ಕಾರ್ಯಕ್ರಮದಲ್ಲಿ ಇರ್ತಾರೆ. ಶ್ರೀಮತಿ ಫಾತಿಮಾ ರಾಲಿಯಾ ಅಂತಕ್ಕಂಥ ಒಬ್ಬರು ಒಳ್ಳೆ ಲೇಖಕರು, ಅವ್ರೇನಪ್ಪಾ ಅಂತಾರೆ ಇಡೀ ಕರ್ನಾಟಕ ಗೊತ್ತಿರ್ತಕ್ಕಂಥವ್ರು, ಸಮಾಜಮುಖಿ ಚಿಂತಕರು, ಅವತ್ತು ಅವರು ಕೂಡ ಇರ್ತಾರೆ. ಆಮೇಲೆ ದೂ ಸರಸ್ವತಿ, ಡಾಕ್ಟರ್ ದೂ ಸರಸ್ವತಿ ಅವರು ಆ ವೇದಿಕೆ ಮೇಲೆ ಇರ್ತಾರೆ. ಇವರೆಲ್ಲರೂ ಒಳಗೊಂಡಂಗೆ ಅದು ಉದ್ಘಾಟನೆ ಆಗ್ತದೆ. ಅದೇ ದಿನ ಸಾಯಂಕಾಲ ಅನಾಮಿಕಾ ಅಂತಕ್ಕಂಥ ಒಂದು ನಾಟಕ ಇರ್ತದೆ. ಆ ನಾಟಕವನ್ನ ಉದ್ಘಾಟನೆ ಮಾಡ್ತಕ್ಕಂಥವ್ರು ನಮ್ಮ ಶರಣಯ್ಯ ಭಂಡಾರಿ ಮಠ ಆಗಿರ್ಬೋದು. ಅಲ್ಲಿ ಉಪಸ್ಥಿತರಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ SM Patil Ganiyar ಅವರು, ನಾಗರಾಜ್ ಲಂಬು ಅವರು, ಜಿತೇಂದ್ರ ಇದು ಚಿದಾನಂದ ಕಾಂಬ್ಳೆ ಅವರು, ಮತ್ತೆ ಲಕ್ಷ್ಮಣ್ ಹಂದ್ರಾಳ್ ಅವರು, ಪೌರ ಕಾರ್ಮಿಕ ಸಂಘಟನೆಯ ನಾಯಕರು, ಇವರೆಲ್ಲರೂ ಕೂಡ ಅವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆಗಿರ್ತಾರೆ. ಆಮೇಲೆ ಅದು 13ನೇ ತಾರೀಕಿಗೆ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಉದ್ಘಾಟನೆ ಮಾಡ್ತಾರೆ. ಅಲ್ಲಿ ಪಂಡಿತಾರಾಧ್ಯ ಶಿವಾಚಾರ್ಯರ ಸಾನ್ನಿಧ್ಯ ವಹಿಸಿಕೊಳ್ತಿರ್ತಾರೆ. ಶರಣಪ್ಪ ಸುಂಡ್ಗಾರ್ ಅವರು, ಆನಂದ್ ದೊಡ್ಡಮನಿ ಅವರು, ವಿದ್ಯಾವತಿ ಅಂಕಲ್ಗಿ ಅವರು, ಇರ್ಫಾನ್ ಶೇಖ್ ಅವರು, ಜಂಬುನಾಥ್ ಕಂಚಾಣಿ ಅವರು, VC Nagtan ಅವರು, ಫಯಾಜ್ ಕಲಾದಿಗೆ ಅವರು, ಪರಶುರಾಮ್ ಹೊಸಮನಿ ಅವರು, ಫರ್ಜಾನಾ ಜಮಾದಾರ್ ಅವರು, ಚಿದಾನಂದ್ ಚಲವಾದಿ ಅವರು, ಇವರು ಆ ಕಾರ್ಯಕ್ರಮದ ಉಪಸ್ಥಿತರಿರ್ತಾರೆ. ಆಮೇಲೆ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ. ಸಾಂಸ್ಕೃತಿಕ ಕಾರ್ಯಕ್ರಮ ನಾಟಕ ಗುಡಿಯ ನೋಡಿರಣ್ಣ ಅಂತಕ್ಕಂಥ ನಾಟಕ ಇರ್ತದೆ. ಆ ನಾಟಕವನ್ನ ಪಂಡಿತಾರಾಧ್ಯ ಶಿವಾಚಾರ್ಯರೇ ಉದ್ಘಾಟನೆ ಮಾಡ್ತಾರೆ. ಅಲ್ಲಿ ಶ್ರೀಮತಿ ವನಿತಾ ತೊರಿಯವರು, ಮತ್ತೆ ಕಾಸಿಂ ನಾಯ್ಕೋಡಿ ಅವರು, JS ಪಾಟೀಲ್ರು, ಅಡಿಯಪ್ಪ ಸಾಲ್ಗಲ್ ಅವರು, ಬಾಲಾಜಿ ಕಾಂಬ್ಳೆ ಅವರು, ಮೈನುದ್ದೀನ್ ಬಾಗ್ವಾನ್ ಅವರು, ಮಾದೇಶ್ ಚಲವಾದಿ ಅವರು ಮತ್ತು ಪ್ರಭುಗೌಡ ಪಾಟೀಲ್ ಅವರು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಈ ರೀತಿ ಅದೇ ರೀತಿ ಏಪ್ರಿಲ್ 13ನೇ ತಾರೀಕಿಗೆ ರಾಜಕೀಯ ಪರಿವರ್ತನೆ ಸಾಧ್ಯತೆಗಳು ಅಂತಕ್ಕಂಥ ಗೋಷ್ಠಿ ನಡೀತದೆ. ಆ ಗೋಷ್ಠಿಯನ್ನ BR ಪಾಟೀಲ್ರು ಉದ್ಘಾಟನೆ ಮಾಡ್ತಾರೆ. ಅದೇ ರೀತಿ ಸೈಯದ್ FM Inamdar, Hussain Peera Khadri Chishti Managuli ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಾರೆ. ಡಾಕ್ಟರ್ ವಾಸು HV ಅವರು ಆ ಕಾರ್ಯಕ್ರಮದ ವಿಶೇಷ ಉಪನ್ಯಾಸವನ್ನು ಮಾಡ್ತಾರೆ. ಅದೇ ರೀತಿ BC Basavaraj ಅವರು, ಸಂಚಾಲನಾ ಸಮಿತಿ ಜಾಗೃತ ಕರ್ನಾಟಕ ಬೆಂಗಳೂರು ಅವರು ಕೂಡ ಇಲ್ಲಿ ಉಪಸ್ಥಿತರಿರ್ತಾರೆ ಮತ್ತು ಮಾತನಾಡ್ತಾರೆ. ಗೌರವ ಉಪಸ್ಥಿತಿ KC Akshata ಅವರಾಗಿರ್ಬೋದು, ಡಾಕ್ಟರ್ ಸೀತಾಲಕ್ಷ್ಮಿ ಆಗಿರ್ಬೋದು, ಮೋಹನ್ ಕುಮಾರ್ GK ಆಗಿರ್ಬೋದು, BC ಪಾಟೀಲ್ರಾಗಿರ್ಬೋದು, ಹಮೀದಾ ಪಟೇಲ್.
Sorry sorry sorry.
ಅವ್ರ ಹೆಸರು
ಮಹಾದೇವಿ ರಾಠೋಡ್.
ಫಾದರ್ ಏನಾದರೂ ಮಾತಾಡ್ತೀರಾ?
ಸರೋಜಾ ಮೇಡಮ್ ಅವರು, ಆಮೇಲೆ ಫಾದರ್ ಟಿಯೋಲ್ ಅವರು, ಮಾಂತೇಶ್ ದೊಡಮನಿ.
ಶ್ರೇಯ ಶ್ರೇಯ father ಅವ್ರು ಮಾತಾಡ್ತಾರೆ.
Father sir ಮಾತಾಡ್ತಾರೆ.
ಕಾರ್ಡ್ ಕೊಡಿ.
ಈಗ ತಾನೇ ಆಗಮಿಸಿರ್ತಕ್ಕಂಥ ನಮ್ಮ ಈ ಸಮೂಹ ಸಂಘಟನೆಗಳ CNFP ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಫಾದರ್ ಟಿಎಲ್ ಮೆಚೋಡ್ ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ, ತಮ್ಮನ್ನೆಲ್ಲ ಉದ್ದೇಶಿಸಿ ಅಂತ ಹೇಳಿ.
ಎಲ್ರಿಗೂ ನಮಸ್ಕಾರ. ಪ್ರಿಯರೇ, ನಾವು ಸಮಾನ ಮನಸ್ಕರು, ವಿಶೇಷವಾಗಿ ಬುದ್ಧ, ಬಸವ, ಅಂಬೇಡ್ಕರ್, ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ಫಾತಿಮಾ ಶೇಖ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರೆಲ್ಲರ ತತ್ವ ಸಿದ್ಧಾಂತಗಳಲ್ಲಿ ನಂಬಿಕೆ ಇಟ್ಟಂತಹ ವ್ಯಕ್ತಿಗಳು ಒಟ್ಟಾಗಿ ಸೇರಿಕೊಂಡು ಈ ಒಂದು ಅಂಬೇಡ್ಕರ್ ಹಬ್ಬ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಈ ಬಾರಿ ಹಮ್ಮಿಕೊಳ್ತಾ ಇದ್ವಿ. ಇದರ ಒಂದು ವಿಶೇಷತೆ ಅಂತ ಹೇಳಿದರೆ, ಬಿಜಾಪುರದಲ್ಲಿರುವಂತಹ ಬೇರೆ ಬೇರೆ ಸಮುದಾಯದ ಎಲ್ಲ ಜನರು ಈ ಒಂದು ವಿಚಾರವನ್ನ ಪ್ರಚುರಪಡಿಸ್ಲಿಕ್ಕೆ ಅಂತ ಹೇಳಿಕೊಂಡು ಒಟ್ಟಾಗಿ ಸೇರ್ತಾ ಇದ್ದಾರೆ. ಹೆಚ್ಚಿನ ಪ್ರಮಾಣದಲ್ಲಿ ಸ್ಲಮ್ ಜನರು, ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರುವಂಥದ್ದು ನಮಗೆಲ್ಲರಿಗೂ ಕೂಡ ಒಂದು ಬಹಳಷ್ಟು ಸಂತೋಷಕರವಾದಂಥ ಸಂಗತಿ. ಸರಿಸುಮಾರು ಮೊದಲನೇ ದಿನ ಈಗಾಗಲೇ ಹೇಳಿರುವ ಹಾಗೆ ನಾವು ಮಹಿಳೋತ್ಸವ ಅನ್ನುವಂಥ ಒಂದು ವಿಚಾರವನ್ನು ಮಾಡ್ತಾ ಇದ್ದೇವೆ. ಶಿಕ್ಷಣದಿಂದ ಬದಲಾವಣೆ ಸಾಧ್ಯ ಅನ್ನುವಂಥ ವಿಚಾರವನ್ನ ಎಲ್ಲ ಮಹನೀಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಆ ಒಂದು ಬದಲಾವಣೆ ಯಾವ ರೀತಿಯಲ್ಲಿ ಆಗ್ತಾ ಇದೆ ಅನ್ನುವಂಥದ್ದನ್ನ ಈ ಬಾರಿ ನಾವು ನೋಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಮೊದಲನೇ ದಿನದ ಕಾರ್ಯಕ್ರಮದ ವಿಶೇಷತೆ ಅಂತ ಹೇಳಿದ್ರೆ, ಈಗಾಗಲೇ ಶ್ರೀನಾಥ್ ಅವರು ಮಾತಾಡಿ ಆಗಿದೆ. ಆದರೆ ಆ ದಿನದ ಕಾರ್ಯಕ್ರಮ ಮಹಿಳೆಯರ ಪರವಾಗಿ ಇರುವಂಥ ಕಾರ್ಯಕ್ರಮ ಆಗಿದೆ. ಸೊ ಆ ಕಾರ್ಯಕ್ರಮದಲ್ಲಿ ವಿಶೇಷವಾದಂಥ ರೀತಿಯಲ್ಲಿ ಸ್ಲಮ್ ಮಹಿಳೆಯರು ಒಟ್ಟಾಗಿ ಸೇರಿಕೊಂಡು, ಎಲ್ಲ ಮಹಿಳೆಯರು ಬಡವರ್ಗದ ಮಹಿಳೆಯರಾಗಿದ್ದಾರೆ. ಅವರು ಗೃಹ ಕಾರ್ಮಿಕರಿದ್ದಾರೆ, ತರಕಾರಿ ಹಣ್ಣು ಮಾರುವಂಥವರಿದ್ದಾರೆ, ಬೇರೆ ಬೇರೆ ರೀತಿಯ ಕೆಲಸಗಳನ್ನು ಮಾಡ್ತಾ ಇರುವಂಥ ಮಹಿಳೆಯರು ತಮ್ಮ ತಮ್ಮ ಓಣಿಯಲ್ಲಿರುವಂತಹ ಶಿಕ್ಷಣದಲ್ಲಿ ಉನ್ನತಿಯನ್ನು ಪಡೆದಂತಹ ವಿದ್ಯಾರ್ಥಿಗಳನ್ನು ಗುರುತಿಸಿ ಅಂಥ ವಿದ್ಯಾರ್ಥಿಗಳಿಗೆ ಸುಮಾರು 50,000ದಷ್ಟು ಅಮೌಂಟನ್ನು ಸ್ಕಾಲರ್ಶಿಪ್ ಆಗಿ ಕೊಡ್ತಾ ಇದ್ದಾರೆ. ಇದು ಮೊದಲನೇ ದಿನದ ಒಂದು ವಿಶೇಷತೆ ಆಗಿದೆ. ಎರಡನೇ ದಿನದಲ್ಲಿ ನಾವು ಬಸವ ತತ್ವದ ಬಗ್ಗೆ ಚಿಂತನೆಗಳನ್ನು ನಡೆಸಿಕೊಂಡು ಹೋಗ್ತೇವೆ. ಬಸವಣ್ಣನವರ ಸಮ ಸಮಾಜದ ಒಂದು ಪರಿಕಲ್ಪನೆ ಅನ್ನುವಂಥದ್ದೇನಿದೆ ಮತ್ತು ಯಾವ ರೀತಿಯಲ್ಲಿ ಆ ಒಂದು ಪರಿಕಲ್ಪನೆ ಇವತ್ತು ಸಾಕಾರಗೊಳ್ಬೇಕಾಗಿದೆ ಅನ್ನೋದ್ರ ಬಗ್ಗೆ ವಿಶೇಷವಾದಂಥ ಒಂದು ಚಿಂತನೆ ಮತ್ತು ವಿಚಾರಗಳು ಆ ದಿನ ನಡೀತಾ ಇದ್ದಾವೆ. ಮೂರನೇ ದಿನ ಯುವ ಜನರಿಗೋಸ್ಕರ ಕಾರ್ಯಕ್ರಮಗಳು, ನಾಲ್ಕನೇ ದಿನ ಅಂಬೇಡ್ಕರ್ ಜಯಂತಿ. ಈ 4 ದಿನಗಳಲ್ಲಿ 3 ದಿನಗಳ ಕಾಲ ವಿಶೇಷ ನಾಟಕ ಪ್ರದರ್ಶನಗಳನ್ನು ನಾವು ಮಾಡಿಕೊಂಡು
ತಂಡಗಳ ನಾಟಕ ತಂಡ ಎಲ್ಲಿಂದ?
ನಾಟಕ ತಂಡಗಳು, ಒಂದು ನಾಟಕ ತಂಡ ನಮ್ಮದು ಸ್ಪಿನ್ನಿಂಗ್ Tree theatre company BK ಲೋಣಿಯಿಂದ ಬರ್ತಾ ಇದ್ದಾರೆ. ಮತ್ತೆ ಎರಡು ನಾಟಕಗಳು ವಿಶೇಷವಾಗಿ ನಮ್ಮ ಮಹಾದೇವ ಹಡಪದವರದ್ದು ಆಟಮಾಟ ತಂಡ ಧಾರವಾಡದಿಂದ. ಸೊ ಎರಡು ನಾಟಕಗಳು, ಒಂದು ಗುಡಿಯ ನೋಡಿರಣ್ಣ ಅನ್ನುವಂಥ ನಾಟಕ, ಅದೇ ರೀತಿ ಗುಡ್ಡದ ಹಾಡು ಅನ್ನುವಂಥ ನಾಟಕ, ಎರಡು ನಾಟಕಗಳು ಧಾರವಾಡ ಸಂಘಟನೆಯಿಂದ ನಡೀತಾ ಇದ್ದಾವೆ. ಮತ್ತೆ ಅನಾಮಿಕನ ಸಾವು ಅನ್ನುವಂಥ ನಾಟಕ ಶಕೀಲ್ ಅಹಮದ್ ಅವರು ನಿರ್ದೇಶನ ಮಾಡಿರುವಂಥದ್ದು ಸ್ಪಿನ್ನಿಂಗ್ ಟ್ರೀ ಥಿಯೇಟರ್ ಅನ್ನುವಂಥ ಒಂದು ಸಂಸ್ಥೆ BK ಲೋಣಿಯಿಂದ ನಡ್ಕೊಂಡು ಬರ್ತಾ ಇದೆ.
ರೈಟ್.
ಈ ಒಂದು ಕಾರ್ಯಕ್ರಮವನ್ನ ಜನರಿಗೆ ಪ್ರಚುರಪಡಿಸುವಂಥದ್ದಾಗ್ಲಿ, ಜನರ ಹತ್ತಿರಕ್ಕೆ ತಗೊಂಡುಕೊಳ್ಳುವಂಥದ್ದು ಎಲ್ಲರ ಜವಾಬ್ದಾರಿ, ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಹಕರಿಸಿ ಈ ಕಾರ್ಯಕ್ರಮವನ್ನ ಇನ್ನೂ ಕೂಡ ಉತ್ತಮ ರೀತಿಯಲ್ಲಿ ಮಾಡಲಿಕ್ಕೆ ನಮಗೆ ಸಹಾಯ ಮಾಡಿ ಅಂತ ಹೇಳ್ಕೊಂಡು ಇವತ್ತು ನಾವು ನಿಮ್ಮ ಹತ್ರ ಕೇಳ್ಕೊಳ್ತೇವೆ.
ಫಾದರ್, ಕ್ರಿಶ್ಚಿಯನ್
ಕ್ರಿಶ್ಚಿಯನ್ ಕಮ್ಯುನಿಟಿ ಅನ್ನುವಂಥದ್ದು ಬಿಜಾಪುರಲ್ಲಿ ಬಹಳಷ್ಟು ಸಣ್ಣ ಕಮ್ಯುನಿಟಿ ಆಗಿದೆ.
ಅದೇ ಕಡಿಮೆ ಭಾಗವಹಿಸ
ಇವತ್ತು ಆ ಕಮ್ಯುನಿಟಿ ಒಂದು ಭಾಗವಹಿಸುವಿಕೆ ಅನ್ನುವಂಥದ್ದು ಇದೆ. ಈಗ ನೀವು ನೋಡ್ಬೋದು, ಅನೌಪಚಾರಿಕ ಶಿಕ್ಷಣ ಸಂಸ್ಥೆ ಯಾವುದೇ ಜಾತಿ ಮತ ಭೇದ ಅನ್ನುವಂಥದ್ದನ್ನು ನಾವು ಮಾಡ್ತಾ ಇಲ್ಲ. ನಾವಿವತ್ತು ಒಂದು ಧರ್ಮ ಅಂತ ಹೇಳಿಕೊಂಡು ನಾವು ಸೇರ್ಕೊಳ್ತೇವೆ. ಈ ಚಿಂತನೆಗಳೇನಿದ್ದಾವೆ ಇದನ್ನ ನಾವು ಮುಂದುವರಿಸ್ಕೊಂಡು ಹೋಗುವಂಥದ್ದು.
ಅಂದ್ರೆ ಭಾಗವಹಿಸೋದ್ರಿಂದ ಅವ್ರಿಗೂ ಕೂಡ ಅವೇರ್ನೆಸ್ ಮೂಡಿಸೋದ್ರಿಂದ, ಅವರು ಬರೋದ್ರಿಂದ ಒಂದಿಷ್ಟು ಗೊತ್ತಾಗುತ್ತೆ ಅನ್ನೋ ಉದ್ದೇಶ.
ಜನರು ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
Audio Jungle.